Share market in Kannada ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಇವತ್ತು ಬಂದು ಇಪ್ಪತ್ತೊಂದು ಮೇ ಎರಡು ಸಾವಿರದ ಇಪ್ಪತ್ನಾಲ್ಕು ನಿಫ್ಟಿ ಫಿಫ್ಟಿನಲ್ಲಿ ಏನಾಯಿತು, ಬಿ ಎಸ್ ಇ ಸೆನ್ಸೆಕ್ಸ್ನಲ್ಲಿ ಏನಾಯಿತು, ನಮ್ಮ ದೇಶದ ಶೇರ್ ಮಾರ್ಕೆಟ್ನಲ್ಲಿ ಏನಾಯಿತು ಅಂತ ನೋಡ್ಕೊಬರೋಣ. ಅದೇ ರೀತಿ ನಮ್ಮ ಪ್ರಧಾನಿಯಾದ ನರೇಂದ್ರ ಮೋದಿ ಅವರು ಜೂನ್ ನಾಲ್ಕರ ನಂತರ ನಮ್ಮ ಷೇರು ಮಾರ್ಕೆಟ್ನಲ್ಲಿ ಒಂದು ದಾಖಲೆ ನೀವು ನೋಡ್ಬೋದು ಅಂತ ಒಂದು ಇಂಟರ್ವ್ಯೂನಲ್ಲೂ ಹೇಳಿದ್ದಾರೆ. ಅದ್ರ ಬಗ್ಗೆನೂ ಸ್ವಲ್ಪ ನೋಡೋಣ. ಹಾಗೆ ಇದ್ರ ಮುಂಚೆ ನಮ್ಮ ದೇಶದ ಗೃಹ ಸಚಿವರಾದ ಹೋಮ್ ಮಿನಿಸ್ಟರ್ ಆದ ಅಮಿತ್ ಶಾ ಅವರು ಇದ್ರ ಬಗ್ಗೆನೂ ಶೇರ್ ಮಾರ್ಕೆಟ್ ಬಗ್ಗೆ ಒಂದು ಸ್ವಲ್ಪ ಮಾತಾಡಿದರು. ನೋಡೋಣ ಬನ್ನಿ, ನೋಡೋಣ. ಮೊದಲು ನಿಫ್ಟಿ ಫಿಫ್ಟಿಲಿ ಏನಾಯಿತು, ಬಿ ಎಸ್ ಇ ಸೆನ್ಸೆಕ್ಸ್ನಲ್ಲಿ ಏನಾಯಿತು ಅಂತ ನೋಡಿಕೊಂಡು ಆನಂತರ ಇದ್ರ ಬಗ್ಗೆ ಮಾತಾಡೋಣ. Nifty fifty ಕ್ಲೋಸ್ ಆಗಬೇಕಾದ್ರೆ ಇವತ್ತು ಇಪ್ಪತ್ತೊಂದು ಮೇ ಇಪ್ಪತ್ತೆರಡು ಸಾವಿರದ ಐನೂರ ಇಪ್ಪತ್ತೊಂಬತ್ತು ಪಾಯಿಂಟ್ಸಿಗೆ ಕ್ಲೋಸ್ ಆಗಿದೆ. ಅಂದರೆ ಇವತ್ತೊಂದು ಫ್ಲ್ಯಾಟ್ ಡೇ ಅಂತಲೇ ಹೇಳ್ಬೋದು. ಸುಮಾರು ಇಪ್ಪತ್ತೇಳು ಪಾಯಿಂಟ್ಸ್ ಅಷ್ಟು ಏರಿಕೆ ಆಗಿದೆ. ಹಾಗೆ ಹದಿನೆಂಟು ಮೇನಲ್ಲಿ ಒಂದು ಫಸ್ಟ್ ಸೆಷನ್ ಮತ್ತು ಸೆಕೆಂಡ್ ಸೆಷನ್ಸ್ ಅಂತ ಒಂದು ನಡೀತು, ಒಂದು ಸ್ಪೆಷಲ್ ಟ್ರೇಡಿಂಗ್ ಅಂತ ನಡೀತು, ಪ್ರೈಮರಿ ಸೈಟು ಮತ್ತು ಡಿಸಾಸ್ಟರ್ ಸೈಟ್ ಅಂತ. ಅದ್ರ ಬಗ್ಗೆ ಯಾವುದೇ ಅಪ್ಡೇಟ್ ನಾನು ಹಾಕಿಲ್ಲ, ಡೈರೆಕ್ಟಾಗಿ ಇಪ್ಪತ್ತೊಂದನೇ ತಾರೀಕು ಮೇದ್ ನಾನು ಹಾಕಿದ್ದೀನಿ. ಅದೇ ರೀತಿ ಬಿ ಎಸ್ ಸಿ ಸೆನ್ಸೆಕ್ಸ್ ನೋಡೋದಾದ್ರೆ ಇದನ್ನು ಒಂಥರ ಫ್ಲ್ಯಾಟ್ ಅಂತಲೇ ಹೇಳ್ಬೋದು. ಸುಮಾರು ಎಪ್ಪತ್ತ್ಮೂರು ಸಾವಿರದ ಒಂಬೈನೂರ ಐವತ್ತ್ಮೂರು ಪಾಯಿಂಟ್ ಮೂರು ಒಂದಕ್ಕೆ ಇವತ್ತು ಕ್ಲೋಸ್ ಆಗಿದೆ. ಅಂದರೆ ಸುಮಾರು ಐವತ್ತೆರಡು ಪಾಯಿಂಟ್ಸ್ ಅಷ್ಟು ಇದು ಇವತ್ತು ಇಳಿಕೆ ಆಗಿದೆ. ಹಾಗೆ ಭಾರತ್ ಎಲೆಕ್ಟ್ರಾನಿಕ್ಸ್ ಇದೊಂದು ಟ್ರೆಂಡಿಂಗ್ ಶೇರ್ ಅಂತ ಹೇಳ್ಬೋದು ಇವತ್ತಿಗೆ. ಇದರಲ್ಲಿ ಸುಮಾರು ಒಂದು ಹತ್ತತ್ರ ಒಂದು ಆರು ಪರ್ಸೆಂಟ್ ಅಷ್ಟು ಏರಿಕೆ ಆಗಿದೆ. ಅಂದರೆ ಪ್ರತಿಯೊಂದು ಶೇರಲ್ಲಿ ಸುಮಾರು ಹದಿನೈದು ರೂಪಾಯಿ ಮೂವತ್ತೈದು ಪೈಸೆ ಅಷ್ಟು ಏರಿಕೆ ಆಗಿದೆ. ಹಾಗೆ ರೈಲ್ ವಿಕಾಸ್ ನಿಗಮ್ ನೋಡ್ಬೋದು, ಇದರಲ್ಲಿ ಹದಿನಾಲ್ಕು ಪರ್ಸೆಂಟ್ ಏರಿಕೆ ಆಗಿದೆ. ಇದರಲ್ಲಿ ಆರ್ ವಿ ಎನ್ ಎಲ್ ಅಂತಲೂ ಹೇಳ್ತೀವಿ ಇದನ್ನು ಶಾರ್ಟ್ ಫಾರ್ಮ್ ಆಗಿ ನಲ್ವತ್ತೆರಡು ರೂಪಾಯಿ ಅಷ್ಟು ಏರಿಕೆ ಆಗಿದೆ. ಇದರಲ್ಲಿ ಏನಕ್ಕೆ ಏರಿಕೆ ಆಯಿತು ಅಂತ ಮುಂದೆ ಮಾತಾಡೋಣ ಬನ್ನಿ. ಹಾಗೆ ವೊಡಾಫೋನ್ ಐಡಿಯಾ ಬಗ್ಗೆ ಮಾತಾಡಿದ್ರೆ ಇದು ಒಂದು ಟ್ರೆಂಡಿಂಗ್ ಶೇರ್, ಇದು ಸುಮಾರು ಹತ್ತತ್ರ ಒಂದು ಪಾಯಿಂಟ್ ಎಂಟು ಪರ್ಸೆಂಟ್ ಅಷ್ಟು ಇವತ್ತು ಏರಿಕೆ ಆಗಿದೆ. ಹಾಗೆ ಆಧಾರ್ ಹೌಸಿಂಗ್ ಫಿನಾನ್ಸ್ ಇದು I P O ಇಂದ ಬಂದು ಲೀಸ್ಟ್ ಆಗಿರೋದು ನಮ್ಮ ಶೇರ್ ಮಾರ್ಕೆಟ್ನಲ್ಲಿ. ಇದರಲ್ಲಿ ಇವತ್ತು ಇಳಿಕೆ ಆಗಿದೆ, ಸುಮಾರು ಐದು ರೂಪಾಯಿ ಅರವತ್ತು ಪೈಸೆ ಅಷ್ಟು ಇಳಿಕೆ ಆಗಿದೆ. ಹಾಗೆ I R F ಸಿನಲ್ಲಿ ನೋಡೋದಾದ್ರೆ ಸುಮಾರು ಇದ್ರ ಬಗ್ಗೆ ನಾವು ಇಂಟ್ರಾಡೇ ಟ್ರೇಡ್ ಬಗ್ಗೆ ಮಾತಾಡಿದ್ವಿ. ಇದರಲ್ಲಿ ಸುಮಾರು ಕೆಲವು ಜನವರಿ ಫೆಬ್ರವರಿ ಟೈಮ್ನಲ್ಲಿ ಅದನ್ನು ವಿಡಿಯೋ ನೋಡ್ಬೋದು. ಇದರಲ್ಲಿ ಒಂದು ಒಳ್ಳೆಯ ಇಂಟ್ರಾಡೇ ಕೊಟ್ಟಿತ್ತು. ಇದರಲ್ಲಿ ಸುಮಾರು ಮೂರುವರೆ ಪರ್ಸೆಂಟ್ ಅಷ್ಟು ಇವತ್ತು ಏರಿಕೆ ಆಗಿದೆ ಅಂತ ಹೇಳ್ಬೋದು. ಹಾಗೆ ಟಾಟಾ ಮೋಟಾರ್ಸ್ ನೋಡೋದಾದರೆ ಇವತ್ತು ಸುಮಾರು ಪ್ರತಿಯೊಂದು ಶೇರಲ್ಲಿ ಸುಮಾರು ಎರಡು ರೂಪಾಯಿ ಅರವತ್ತೈದು ಪೈಸೆ ಅಷ್ಟು ಇಳಿಕೆ ಆಗಿದೆ. ಇದೊಂದು ಟ್ರೆಂಡಿಂಗ್ ಶೇರ್. ಹಾಗೆ ನಿಫ್ಟಿ ಫಿಫ್ಟಿನಲ್ಲಿ ಯಾವೆಲ್ಲ ಶೇರ್ಸ್ಗಳಲ್ಲಿ ಏರಿಕೆ ಆಗಿದೆ, ಟಾಪ್ ಗೇನರ್ಸ್ ಯಾರು ಅಂತ ನಾವು ನೋಡೋದಾದರೆ ಹಿಂಡಾಲ್ಕೋ ಇಂಡಸ್ಟ್ರೀಸ್ ನೋಡೋದಾದ್ರೆ ಸುಮಾರು ಐದು ಪರ್ಸೆಂಟ್ ಅಷ್ಟು ಏರಿಕೆ ಆಗಿದೆ. ಕೋಲ್ ಇಂಡಿಯಾ ಸುಮಾರು ಇಪ್ಪತ್ತು ರೂಪಾಯಿ ತೊಂಬತ್ತೈದು ಪೈಸೆ ಅಷ್ಟು ಪ್ರತಿಯೊಂದು ಶೇರಲ್ಲಿ ಏರಿಕೆ ಆಗಿದೆ. ಹಾಗೆ ಟಾಟಾ ಸ್ಟೀಲ್ ಸುಮಾರು ಆರು ರೂಪಾಯಿ ನಲ್ವತ್ತೈದು ಪೈಸೆ ಅಷ್ಟು ಏರಿಕೆ ಆಗಿದೆ. ಹಾಗೆ ಜಿ ಎಸ್ ಡಬ್ಲ್ಯೂ ಸ್ಟೀಲ್ ಪ್ರತಿಯೊಂದು ಶೇರಲ್ಲಿ ಮೂವತ್ತೆರಡು ರೂಪಾಯಿ ಅರವತ್ತೈದು ಪೈಸೆ ಅಷ್ಟು ಏರಿಕೆ ಆಗಿದೆ. ಹಾಗೆ ಅಡಾನಿ ಪೋರ್ಟ್ಸ್ ನೋಡೋದಾದರೆ ನಲವತ್ತೈದು ರೂಪಾಯಿ ಮೂವತ್ತು ಪೈಸೆ ಅಷ್ಟು ಏರಿಕೆ ಆಗಿದೆ. ಹಾಗೆ ಪವರ್ ಗ್ರಿಡ್ ಸುಮಾರು ಎಂಟು ರೂಪಾಯಿ ಎಪ್ಪತ್ತೈದು ಪೈಸೆ ಅಷ್ಟು ಏರಿಕೆ ಆಗಿದೆ. ಹಾಗೆ ಸಿಪ್ಲಾ ಪ್ರತಿಯೊಂದು ಶೇರಲ್ಲಿ ಮೂವತ್ತೆಂಟು ರೂಪಾಯಿ ಇಪ್ಪತ್ತೈದು ಪೈಸೆ ಅಷ್ಟು ಏರಿಕೆ ಆಗಿದೆ. ಹಾಗೆ Bharat pay Bharat Petroleum, Divi's Laboratories, Adani Enterprises, Britannia Industries, N T P C, Tech Mahindra, Asian ಪೇಂಟ್ಸ್ನಲ್ಲಿ ಏರಿಕೆ ಆಗಿದೆ. ಹಾಗೆ Bharat Electronics Q four results ಅಂತ ಏನು ಹೇಳ್ತೀವಿ, ಜನವರಿಯಿಂದ ಮಾರ್ಚಲ್ಲಿ ಎಷ್ಟು ಲಾಭ ಮಾಡಿದೆ ಅಂದರೆ ಸುಮಾರು ಸಾವಿರದ ಏಳ್ನೂರ ತೊಂಬತ್ತೇಳು ಕೋಟಿಯಷ್ಟು ಲಾಭ ಮಾಡಿದೆ. ಅಂದರೆ ಒಂದು ಒಳ್ಳೆಯ ಲಾಭ ಮಾಡಿ ಕೊಟ್ಟಿದೆ. ಹಾಗಾಗಿ ಇದರಲ್ಲಿ ಒಂದು ಶೇರ್ಗಳಲ್ಲಿ ಇವತ್ತು ಏರಿಕೆ ನೋಡೋಕ್ಕೆ ಸಿಕ್ತು. ಅಂದರೆ ಸುಮಾರು ಐದು ಪಾಯಿಂಟ್ ಎಂಟು ಪರ್ಸೆಂಟ್ ಅಷ್ಟು ಇವತ್ತು ಒಂದೇ ದಿವಸದಲ್ಲಿ ಏರಿಕೆ ಆಗಿದೆ. ಸುಮಾರು ಹದಿನೈದು ರೂಪಾಯಿ ಅಷ್ಟು ಒಂದೇ ದಿವಸದಲ್ಲಿ ಇವತ್ತು ಏರಿಕೆ ಆಗಿದೆ. ಇದು ಒಂದು ವರ್ಷದಲ್ಲಿ ನಾವು ನೋಡೋದಾದರೆ ಸುಮಾರು ಒಳ್ಳೆ ರಿಟರ್ನ್ಸ್ ಕೊಟ್ಟಿರೋ ಶೇರ್ ಅಂತ ಹೇಳ್ಬೋದು. ಹೋದ ವರ್ಷ ಮೇನಲ್ಲಿ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಸುಮಾರು ನೂರ ಹತ್ತು ರೂಪಾಯಿಗೆ ಇದು ಟ್ರೇಡ್ ನಡೀತಿತ್ತು. ಇವಾಗ ನೀವು ನೋಡ್ಬೋದು ಇನ್ನೂರ ಎಪ್ಪತ್ನಾಲ್ಕು ರೂಪಾಯಿನಲ್ಲಿ ಇವತ್ತು ಕ್ಲೋಸ್ ಆಗಿದೆ. ಹಾಗೆ ರೈಲ್ ವಿಕಾಸ ನಿಗಮ, ಇದಕ್ಕೆ ಒಂದು ಸೌತ್ ಈಸ್ಟರ್ನ್ ರೈಲ್ವೆಯಿಂದ ಒಂದು ಆರ್ಡರ್ ಸಿಕ್ಕಿದೆ ಇದಕ್ಕೆ. ಹಾಗಾಗಿ ಇದರಲ್ಲಿ ಒಂದು ಸುಮಾರು ಹತ್ತತ್ರ ಒಂದು ಹದಿಮೂರು ಪರ್ಸೆಂಟಷ್ಟು ಏರಿಕೆ ಆಯಿತು. ಇದರಲ್ಲಿ ಸುಮಾರು ಮೂವತ್ತೊಂಬತ್ತು ರೂಪಾಯಿ ಎಂಬತ್ತು ಪೈಸೆ ಇವತ್ತು ಒಂದೇ ದಿವಸದಲ್ಲಿ ಏರಿಕೆ ಆಗಿದೆ. ಇದನ್ನು ಅಷ್ಟೇ ಒಂದೇ ವರ್ಷದಲ್ಲಿ ಒಂದು ಒಳ್ಳೆಯ ರಿಟರ್ನ್, ತುಂಬಾ ಒಳ್ಳೆಯ ರಿಟರ್ನ್ ಕೊಟ್ಟಿರೋ ಒಂದು ಶೇರ್ ಅಂತಲೇ ಹೇಳ್ಬೋದು. ಸುಮಾರು ಮೇ ಎರಡು ಸಾವಿರದ ಇಪ್ಪತ್ತ್ಮೂರಲ್ಲಿ ನೋಡೋದಾದ್ರೆ ನೂರ ಹದಿನೈದು ರೂಪಾಯಿ ನೂರ ಹತ್ತು ರೂಪಾಯಿನಲ್ಲಿ ಟ್ರೇಡ್ ನಡೀತಿದ್ದು, ಇವಾಗ ಸುಮಾರು ಮುನ್ನೂರ ಮೂವತ್ತೊಂಬತ್ತು ರೂಪಾಯಿ ಅಷ್ಟು ಹೋಗಿದೆ. ಹೆಚ್ಚು ಕಡಿಮೆ ಎರಡಕ್ಕಿಂತ ಜಾಸ್ತಿ ಇದರಲ್ಲಿ ರಿಟರ್ನ್ಸ್ ಸಿಕ್ಕಿದೆ ಅಂತ ಹೇಳ್ಬೋದು. ಹಾಗೆ I P ಒದಲ್ಲಿ ನೋಡೋದಾದರೆ ಆಫೀಸ್ ಸ್ಪೇಸ್ ಸೊಲ್ಯೂಷನ್ಸ್ ಅಂತ ಇದೆ. ಇದು ಹೆಚ್ಚು ಕಡಿಮೆ ನಾಳೆ ಓಪನ್ ಆಗುತ್ತೆ, ಇಪ್ಪತ್ತೆರಡು ಮೇ ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಓಪನ್ ಆಗುತ್ತೆ. ಪ್ರೈಸ್ ಸುಮಾರು ಮುನ್ನೂರ ಅರವತ್ನಾಲ್ಕು ರೂಪಾಯಿ ಬ್ಯಾಂಡ್ನಲ್ಲಿ ಬರುತ್ತೆ. ಒಂದು ಮಿನಿಮಮ್ ಇನ್ವೆಸ್ಟ್ಮೆಂಟ್ ಒಂದು ಹದಿನಾಲ್ಕು ಸಾವಿರ ರೂಪಾಯಿ ಮಾಡಬೇಕು. ಕ್ಲೋಸಿಂಗ್ ಡೇಟ್ ಸುಮಾರು ಇಪ್ಪ ಇಪ್ಪತ್ತೇಳು ಮೇಗೆ ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಕ್ಲೋಸ್ ಆಗುತ್ತೆ. ಇದು ನೀವು ನೋಡ್ಕೋಬೋದು. ಹಾಗೆ ಪ್ರಧಾನಿ ಮೋದಿಯವ್ರ ಬಗ್ಗೆ ಹೇಳೋದಾದರೆ ಎರಡು ಸಾವಿರದ ಹದಿನಾಲ್ಕರಲ್ಲಿ ಇವ್ರದ್ದು ಅಧಿಕಾರ ಬಂತು. ಈ ಗೌರ್ನಮೆಂಟ್ ಇವಾಗ ಏನು ನಡೀತಿದೆ ಇದ್ರ ಗೌರ್ಮೆಂಟು ಮೇನಲ್ಲೇ ಬಂದಿದ್ದು ಅನಿಸುತ್ತೆ. ಇಪ್ಪತ್ತಾರನೇ ತಾರೀಕು ಮೇ ಎರಡು ಸಾವಿರದ ಹದಿನಾಲ್ಕರಲ್ಲಿ ನರೇಂದ್ರ ಮೋದಿಯವರು ನಮ್ಮ ದೇಶದ ಪ್ರಧಾನಮಂತ್ರಿ ಆದರು. ಆವಾಗ ಷೇರು ಮಾರುಕಟ್ಟೆ ಏನು ಬಿ ಎಸ್ ಸಿ ಸೆನ್ಸೆಕ್ಸ್ ಅಂತ ಹೇಳ್ತೀವಿ, ಸುಮಾರು ಇಪ್ಪತ್ತೈದು ಸಾವಿರ ಹತ್ತತ್ರ ಇತ್ತು. ಅದನ್ನು ದಾಟಿ ಇವಾಗ ಹೆಚ್ಚು ಕಡಿಮೆ ಹತ್ತು ವರ್ಷದಲ್ಲಿ ಇವಾಗ ಹೆಚ್ಚು ಕಡಿಮೆ ಎಪ್ಪತ್ನಾಲ್ಕು ಎಪ್ಪತ್ನಾಲ್ಕು ಸಾವಿರ ಇವತ್ತು ನೋಡಿದ್ವಲ್ಲ ಎಷ್ಟಾಗಿದೆ ಅಂದರೆ ಒಂದು ಹತ್ತತ್ರ ಒಂದು ಎಪ್ಪತ್ನಾಲ್ಕು ಸಾವಿರದಿದೆ. ಅದ್ರ ಬಗ್ಗೆನೇ ಒಂದು ಇಂಟರ್ವ್ಯೂನಲ್ಲಿ ಅವರು ಇದ್ರ ಬಗ್ಗೆ ಮಾತಾಡ್ತಾರೆ. ಆವಾಗ ಎಷ್ಟು ಶೇರ್ ನಮ್ಮ ಸೆನ್ಸೆಕ್ಸ್ ಎಷ್ಟಿತ್ತು, ಇವಾಗ ಎಷ್ಟಾಗಿದೆ ಹತ್ತೇ ವರ್ಷದಲ್ಲಿ. ಹಾಗೆ ಜೂನ್ ನಾಲ್ಕನೇ ತಾರೀಕು ಆದ ನಂತರ ಒಂದು ಒಳ್ಳೆ ಗೌರ್ಮೆಂಟ್ ಬಂದರೆ, ಒಂದು ಸ್ಟೇಬಲ್ ಗೌರ್ಮೆಂಟ್ ಬಂದರೆ ಇನ್ನೂ ಒಳ್ಳೆ ದಾಖಲೆ ಆಗುತ್ತೆ. ನಮ್ಮ ಯುವ ಜನರು ಇದ್ರ ಬಗ್ಗೆ ಸ್ವಲ್ಪ ನಿಗಾ ಕೊಡಬೇಕು, ನಮ್ಮ ಜನರು ನಿಗಾ ಕೊಡಬೇಕು. ಹಾಗೆ ನಮ್ಮ ದೇಶದಲ್ಲಿ ಒಂದು ರೀತಿಯ ಶೇರ್ ಮಾರ್ಕೆಟ್ ಇನ್ವೆಸ್ಟ್ಮೆಂಟಿಗೆ ಸ್ವಲ್ಪ ಅವೇರ್ನೆಸ್ ತಂದಿದೆ ಈ ಸರ್ಕಾರ ಅಂತಲೂ ಹೇಳಿದ್ದಾರೆ. ಇದ್ರ ಮುಂಚೆ ನಮ್ಮ ದೇಶದ ಗೃಹ ಸಚಿವರು ಅಂದರೆ ಹೋಮ್ ಮಿನಿಸ್ಟ್ರೂ ಇದ್ರ ಬಗ್ಗೆ ಮಾತಾಡಿದರು. ಜೂನ್ ನಾಲ್ಕರ ನಂತರ ಅಂದರೆ ರಿಸಲ್ಟ್ ಬರುತ್ತೆ, ಈಗೇನು ಎಲೆಕ್ಷನ್ ನಡೀತಿದ್ರೆ ಅದ್ರ ರಿಸಲ್ಟ್ ಬರುತ್ತೆ. ಅದರ ನಂತರ ಒಂದು ಸ್ಟೇಬಲ್ ಗೌರ್ಮೆಂಟ್ ಬಂದಾಗ ಷೇರು ಮಾರುಕಟ್ಟೆ ಇರ್ಬೋದು, ಆಮೇಲೆ ಮ್ಯಾನುಫ್ಯಾಕ್ಚರಿಂಗ್ ಸೆಕ್ಟರ್ಸ್ ಇರ್ಬೋದು, ಇಂಡಸ್ಟ್ರಿಯಲ್ಸ್, ಈಗ ಹೆಂಗಿದ್ರು ಒಂದು ಹತ್ತು ವರ್ಷದಲ್ಲಿ ಇವರು ಶೇರ್ ಮಾರ್ಕೆಟ್ನಲ್ಲಿ ಒಂದು ಒಳ್ಳೆ ಪರ್ಫಾರ್ಮೆನ್ಸ್ ತೋರಿಸಿದೆ ಈ ಸರ್ಕಾರದಿಂದ ಬಂದು. ಹಾಗೆ ಇದು ಇನ್ನು ಮುಂದೆನೂ ತುಂಬ ಚೆನ್ನಾಗಿ ಹೋಗುತ್ತೆ, ಒಂದು ದಾಖಲೆ ಬರೆಯುತ್ತೆ ಅಂತ ಹೇಳ್ತಾ ಇದ್ದಾರೆ. ಹಾಗೆ ನರೇಂದ್ರ ಮೋದಿಯವರು ಇದ್ರ ಬಗ್ಗೆ ಹೇಳಿದ್ದಾರೆ, ಹತ್ತು ವರ್ಷದಲ್ಲಿ ಒಂದು ಇಪ್ಪತ್ನಾಲ್ಕು ಇಪ್ಪತ್ತೈದು ಸಾವಿರದಿಂದ ಬಿ ಎಸ್ ಸಿ ಸೆನ್ಸೆಕ್ಸ್ ಏನು ಹೇಳ್ತೀವಿ ಒಂದು ಎಪ್ಪತ್ನಾಲ್ಕು ಎಪ್ಪತ್ತ್ಮೂರು ಎಪ್ಪತ್ನಾಲ್ಕು ಎಪ್ಪತ್ತೈದು ಸಾವಿರ ಹತ್ತತ್ರನೇ ಹೋಗಿದೆ ಇವಾಗ. ಹಾಗೆ ಬರುತ್ತೆ. ಹಾಗೆ ತುಂಬ ಒಂದು ಪಾಲಿಸಿಗಳು ಮಾಡಿದ್ರು, ಒಂದು ಎಕನಾಮಿಕ್ ಪಾಲಿಸಿಗಳು ತುಂಬಾ ಮಾಡಿದ್ರು. ಅದರಲ್ಲಿ ಇನ್ನೂ ಒಂದು ನೋಡ್ಬೋದಂದ್ರೆ ಸವರಿನ್ ಗೋಲ್ಡ್ ಬಾಂಡ್ ಬಗ್ಗೆನೂ ಮಾತಾಡಿದ್ವಿ ನಾವು. ಈ ಚಾನಲ್ನಲ್ಲೇ ಇದ್ರ ಬಗ್ಗೆ ಒಂದು ವಿಡಿಯೋ ಇದೆ, ನೀವು ನೋಡ್ಕೋಬೋದು ಇದ್ರ ಬಗ್ಗೆ. ಈ ಥರ ತುಂಬಾ I P ಒಗಳು, ಬಾಂಡು, ಆಮೇಲೆ ರಿಟೇಲ್ ಇನ್ವೆಸ್ಟರ್ಸು ಅತಿ ಹೆಚ್ಚಾಗಿ ಶೇರ್ ಮಾರ್ಕೆಟಿಗೆ ಬಂದರು. ಅದೇ ರೀತಿ ನೋಡಬೇಕು ಮುಂದೆ ಏನಾಗುತ್ತೋ ಅಂತ. ಈ ಥರ ಗೃಹ ಸಚಿವರು, ಪ್ರಧಾನಮಂತ್ರಿಗಳು ಇದ್ರ ಬಗ್ಗೆನೂ ಶೇರ್ ಮಾರ್ಕೆಟ್ ಬಗ್ಗೆನೂ ಇತ್ತೀಚೆಗೆ ನಮ್ಮ ದೇಶದಲ್ಲಿ ಮಾತಾಡೋಂಗೆ ಆಗಿದೆ. ಮುಂದೆ ನೋಡಬೇಕು. ಅದೇನೇ ಇರಲಿ, ಪ್ರತಿಯೊಬ್ಬರೂ ಅವರವರ ರಿಸ್ಕು ಮತ್ತು ಅವ್ರದ್ದು ಕೆಪ್ಯಾಬಿಲಿಟಿ ಅಂತ ಏನಿರುತ್ತೆ ಅದನ್ನು ನೋಡ್ಕೊಂಡು ಮಾಡಬಾರ್ದು. ಏನೋ ಒಂದು ಯಾರೋ ಹೇಳ್ಬಿಟ್ಟಿದ್ದಾರೆ ಅಂದಿದ ತಕ್ಷಣ ತುಂಬಾ ರಿಸ್ಕ್ ತಗೊಳ್ಳೋದು, ಅವ್ರು ಕ್ಯಾಲ್ಕುಲೇಟ್ ಆಗಬೇಕು. ಹೇಳ ಕ್ಯಾಲ್ಕುಲೇಟ್ ಮಾಡಿ ಮಾಡೋದ್ರಿಂದ ಅವರು ಒಂದು ಸೇಫ್ ಝೋನಲ್ಲಿ ಇರ್ತಾರೆ ಅಂತ ಹೇಳ್ಬೋದು. ಸೊ ಈ ವಿಡಿಯೋ ನೋಡೋದಕ್ಕೆ ತಮಗೆಲ್ಲರಿಗೂ ತುಂಬ ಧನ್ಯವಾದ. ದಯವಿಟ್ಟು ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ. ತಮಗೆಲ್ಲರಿಗೂ ತುಂಬ ಧನ್ಯವಾದ.